ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ ಸರ್, ನಮಸ್ತೆ, ಹೇಳಿ sir.
Sir, Tata A C container ಗಾಡಿ ಇದು?
ಹಾಂ ಹೌದು sir, Tata A C container sir. Box ಮಾತ್ರ ಸೇಲು ಸರ್, ಕಂಟೈನರ್ ಮಾತ್ರ ಸೇಲು, ಗಾಡಿ ಇಲ್ಲ.
ಕಂಟೈನರ್ ಅಷ್ಟೇನಾ?
ಹಾಂ, ಕಂಟೈನರ್ ಮಾತ್ರ ಸೇಲು ಸರ್.
ಎಷ್ಟು ಮಾಡಲ್ ಏನು ಬರಲ್ಲ ಕಂಟೈನರ್?
ಇಲ್ಲ ಸರ್, ಮಾಡಲ್ ಏನಿಲ್ಲ sir, two thousand eighteen model ಗಾಡಿ ಸರ್ ಅದು.
ಹಾಂ ಹಾಂ, ಕಂಟೈನರ್ ಮಾತ್ರ ಕೊಡ್ತಾ ಇರೋದು?
ಕಂಟೈನರ್ ಮಾತ್ರ ಕೊಡ್ತಾ ಇದೀನಿ ಸರ್. ಕಂಟೈನರ್ಗೆ ತರ್ಟಿ ಟೂ ತೌಸಂಡ್ ಹೇಳ್ತಾ ಇದ್ದೀನಿ.
ಮೂವತ್ತೆರಡು ಹೇಳ್ತಿದ್ದೀರಾ?
ಹಾಂ, ಫೋಟೋ ಗೀಟೋ ಎಲ್ಲ ಹಾಕಿದ್ದೀನಿ ಸರ್.
ನೋಡಿದೆ. ಎಲ್ಲಿ ಲೊಕೇಶನ್ ಇದು ಗಾಡಿ ಇರೋದು?
ಹಾಂ sir, Mysuru Deve Gowda circle sir, ring road. ಹೌದು ಸರ್, ಹೌದು.
ಕಂಟೈನರ್ ಮಾತ್ರ ಕೊಡ್ತೀರಾ?
ಕಂಟೈನರ್ ಸರ್, ಅವ್ರದ್ದು ಏನಾರ ಓಪನ್ ತೊಟ್ಟಿದ್ರೆ ಬೇಕಾದ್ರೆ ಎಕ್ಸ್ಚೇಂಜ್ ಮಾಡ್ಕೊಡ್ತೀನಿ ಸರ್.
ಹಾಂ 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 ಮತ್ತೆ ಗಾಡಿ ಏನು ಕೊಡಲ್ಲ?
ಹ್ಮ್. ಗಾಡಿ ಏನು ಕೊಡಲ್ಲ ಸರ್, ಬೇರೆ ಬಾಕ್ಸ್ ಮಾತ್ರ, ಕಂಟೈನರ್ ಮಾತ್ರ ಸೇಲ್ ಸರ್.
ಹ್ಮ್ ಹ್ಮ್ ಹ್ಮ್
ಸೇಲ್ಗಾದ್ರೆ ತರ್ಟಿ ಟೂ ಸರ್. ಮತ್ತೆ ಅವ್ರದ್ದು ಓಪನ್ ಏನಾರ ಆಂಗ್ಲರ್ ಬಾಡಿ ಇದ್ರೆ ಸರ್, ಬೇಕಾದ್ರೆ ಎಕ್ಸ್ಚೇಂಜ್ ಮಾಡ್ಕೊಳ್ಳಿ ಸರ್.
ಹೌದಾ?
ಹಾಂ.
ಎಕ್ಸ್ಚೇಂಜ್ ಕೊಡ್ತೀರಾ? ಎಕ್ಸ್ಚೇಂಜ್ಗೆ ಅಮೌಂಟ್ ಏನು ಮಾಡ್ತಲ್ವಾ?
ಏನಿಲ್ಲ ಸರ್, ಅವ್ರದ್ದು ಏನಾರ ನನ್ನ ಸೆಲೆಕ್ಷನ್ ಅಲ್ಲಿ ಒಳ್ಳೆ ತೊಟ್ಟಿದ್ರೆ ಸರ್, ಹಂಗೆ ಎಕ್ಸ್ಚೇಂಜ್ ಮಾಡ್ಕೊಳ್ಳಿ ಸರ್. ಏನು ಅಮೌಂಟ್ ಏನು ಬೇಡ.
ಅಮೌಂಟ್ ಏನು ಬೇಡ.
ಅಮೌಂಟ್ ಏನು ಬೇಡ ಸರ್, ಹಂಗೆ ಎಕ್ಸ್ಚೇಂಜ್ ಮಾಡ್ಕೊಳ್ಳಿ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ.
Okay sir.
ನಮ್ಮ ಕಡೆಯಿಂದ ಬಂದರೆ ಎಕ್ಸ್ಚೇಂಜ್ ಮಾಡ್ಕೊಂಡು ಕೊಡಿ ಅಣ್ಣ ಗಾಡಿ.
Okay sir, thank you sir.
Container.
Okay sir, okay.